ಆತ್ಮೀಯರೇ, shakthi Kannada ದ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕೋಲ್ಕತ್ತದ ರಸ್ತೆಗಳ ಗದ್ದಲದ ಮಧ್ಯೆ ಒಂದು ಬೃಹತ್ ಶಾಪಿಂಗ್ mall ಗಗನಕ್ಕೇರಿತ್ತು. ಇದು ಕೇವಲ ಕಾಂಕ್ರೀಟ್ ಕಟ್ಟಡವಾಗಿರದೆ ಒಂದು ಕುಟುಂಬದ ನೆನಪಿನ ತಾಣವಾಗಿತ್ತು. ಇದೇ mall ಎದುರಿಗೆ ರಸ್ತೆ ಬದಿಯ ಒಂದು ಮೂಲೆಯಲ್ಲಿ ಚಿಕ್ಕ ಟೀ ಅಂಗಡಿ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಜನರ ಜಂಗುಳಿಯಿಂದ ಕೂಡಿರುತ್ತಿತ್ತು. ಸ್ನೇಹಿತರೇ, ಈ ಟೀ ಅಂಗಡಿಯಲ್ಲಿ ನಡೆದ ಘಟನೆ ಒಂದು ಕುಟುಂಬದ ದಿಕ್ಕನ್ನೇ ಬದಲಾಯಿಸುತ್ತದೆ. ಒಬ್ಬ ಹದಿನಾರು ವರ್ಷದ ಹುಡುಗ ಮಾಡಿದ ಕೆಲಸ ಕಂಡು ಒಬ್ಬಾಕೆ ಏನು ಮಾಡಿದಳೆಂದು ನೀವು ನೋಡಿದರೆ ಖಂಡಿತ ಆಶ್ಚರ್ಯ ಪಡುತ್ತೀರಾ. ಹೀಗಾಗಿ ಈ ಕಥೆಯನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ಆಲಿಸಿ, ನಿಮಗೆ ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಸಂದೇಶವೂ ಸಿಗುತ್ತದೆ. ಕಥೆಗೆ ಬಂದರೆ, ಕೋಲ್ಕತ್ತದ ಜನನಿಬಿಡ ಪ್ರದೇಶದಲ್ಲಿ ಶ್ಯಾಮಲಾಲ್ ಎಂಬ ಶ್ರೀಮಂತ ವ್ಯಕ್ತಿ ವಾಸಿಸುತ್ತಿದ್ದರು. ಶ್ಯಾಮ್ಲಾಲ್ ಕಠಿಣ ಪರಿಶ್ರಮ, ಶ್ರದ್ಧೆ ಮತ್ತು ನಡವಳಿಕೆಯಿಂದ ಅವರಿಗೆ ನಗರದಲ್ಲಿ ದೊಡ್ಡ ಹೆಸರನ್ನು ತಂದಿತ್ತು. ಅವರಿಗೆ ಹಲವು ವ್ಯಾಪಾರಗಳಿದ್ದವು, ಹೋಟೆಲ್ಗಳು, ರಿಯಲ್ ಎಸ್ಟೇಟ್ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ಬೆವರಿನ ಹನಿಗಳಿಂದ ನಿರ್ಮಿತವಾದ ಶಾಪಿಂಗ್ mall. ಈ mall ಶ್ಯಾಮ್ಲಾಲ್ಗೆ ಕೇವಲ ವ್ಯಾಪಾರದ ಭಾಗವಾಗಿರಲಿಲ್ಲ, ಅವರ ಶ್ರಮದ ತ್ಯಾಗದಿಂದ ಕಟ್ಟಿದ ದೃಢತೆಯ ಕನಸಾಗಿತ್ತು. ಶ್ಯಾಮ್ಲಾಲ್ಗೆ ಮೂವರು ಮಕ್ಕಳಿದ್ದರು. ಇಬ್ಬರು ಗಂಡು ಮಕ್ಕಳು ಪ್ರಶಾಂತ್ ಮತ್ತು ರವಿ ಮತ್ತು ಒಬ್ಬ ಮಗಳು ಸವಿತಾ. ಮೂವರು ಅಣ್ಣ ತಂಗಿಯರ ನಡುವೆ ಗಾಢವಾದ ಪ್ರೀತಿ ಬಾಂಧವ್ಯವಿತ್ತು. ಬಾಲ್ಯದಿಂದಲೂ ಒಟ್ಟಿಗೆ ಆಟವಾಡುತ್ತಾ ಬೆಳೆದು ಒಬ್ಬರನ್ನೊಬ್ಬರು ಬಿಟ್ಟಿರದಷ್ಟು ಆತ್ಮೀಯವಾಗಿದ್ದರು. ಶ್ಯಾಮ್ಲಾಲ್ ತಮ್ಮ ಮಕ್ಕಳಿಗೆ ಒಗ್ಗಟ್ಟಿನಲ್ಲಿ ಬಲವಿದೆ, ನೀವು ಮೂರು ಜನ ಎಂಥ ಕಠಿಣ ಸಮಯ ಬಂದರೂ ಬೇರೆಯಾಗಬಾರದು ಅಂತೇಳಿ ಬೆಳೆಸಿದ್ದರು. ಆದರೆ ಕಾಲ ಕಳೆದಂತೆ ಮಕ್ಕಳು ಮದುವೆ ವಯಸ್ಸಿಗೆ ಬಂದ ನಂತರ ಒಗ್ಗಟ್ಟಿನಲ್ಲಿ ಇಕ್ಕಟ್ಟಿದೆ ಎಂದು ನಿರೂಪಿಸಿದರು. ಅಂದರೆ ಪ್ರಶಾಂತ್ ಮತ್ತು ರವಿ ಮದುವೆಯಾಗಿ ತಮ್ಮದೇ ಆದ ಸಂಸಾರವನ್ನು ಶುರು ಮಾಡಿದರು. ಸವಿತಾ ಕೂಡ ಮೋಹಿತ್ ಎಂಬ ಕಷ್ಟಪಟ್ಟು ದುಡಿಯುವ ಹುಡುಗನನ್ನು ಮದುವೆಯಾದಳು. ಮೋಹಿತ್ಗೆ ಸ್ವಂತವಾಗಿ ಒಂದು ವ್ಯಾಪಾರವಿತ್ತು. ಆತ ಜವಾಬ್ದಾರಿಯಿಂದ, ಸವಿತಾ ಸಂತೋಷಕ್ಕಾಗಿ ಎಲ್ಲವನ್ನೂ ತ್ಯಾಗ ಮಾಡುವ ವ್ಯಕ್ತಿಯಾಗಿದ್ದನು. ಸವಿತಾ ತನ್ನ ಪತಿಯೊಂದಿಗೆ ಸಂತೋಷದ ಜೀವನವನ್ನು ನಡೆಸುತ್ತಿದ್ದಳು. ಇನ್ನೊಂದೆಡೆ ಪ್ರಶಾಂತ್ ಮತ್ತು ರವಿ ತಮ್ಮ ವ್ಯವಹಾರಗಳಲ್ಲಿ ತೊಡಗಿ ತಂದೆಯ ವ್ಯಾಪಾರ ವಹಿವಾಟುಗಳನ್ನು ಮುಂದುವರೆಸಿದರು. ಶ್ಯಾಮ್ಲಾಲ್ರ ಶಾಪಿಂಗ್ mall ದಿನದಿಂದ ದಿನಕ್ಕೆ ರಾರಾಜಿಸುತ್ತಿತ್ತು. ಇದು ಕೇವಲ ನಗರದ ಹೆಮ್ಮೆಯಾಗಿರದೆ ಕುಟುಂಬಕ್ಕೆ ಆರ್ಥಿಕ ಸ್ಥಿರತೆಯನ್ನು ಒದಗಿಸುವ ಮೂಲವಾಗಿತ್ತು. ಆದರೆ ಮದುವೆಯ ಕೆಲವು ವರ್ಷಗಳ ನಂತರ ಪ್ರಶಾಂತ್ ಮತ್ತು ರವಿ ನಡುವೆ ಸಣ್ಣ ಸಣ್ಣ ವಿಷಯಗಳಿಗೂ ಜಗಳಗಳು ಶುರುವಾದವು. ಮೊದಲಿಗೆ ಇವು ಸಾಮಾನ್ಯವಾದ ವಿವಾದಗಳಾಗಿದ್ದವು. ಯಾರು ಯಾವ ವ್ಯಾಪಾರವನ್ನು ನಿರ್ವಹಿಸಬೇಕು, ಯಾರಿಗೆ ಹೆಚ್ಚಿನ ಆಸ್ತಿ ಸಿಗಬೇಕು, ಮನೆ ಯಾರಿಗೆ ದಕ್ಕಬೇಕು, ಕಾರು ಯಾರಿಗೆ ಸಿಗಬೇಕೆಂದು ಕಿತ್ತಾಡುತ್ತಿದ್ದರು. ಕಾಲಕ್ರಮೇಣ ಈ ಕಿತ್ತಾಟಗಳು ಹೊಡೆದಾಡುವ ಹಂತಕ್ಕೆ ತಲುಪಿ ಅಲ್ಲಿಂದ ಒಬ್ಬರನ್ನೊಬ್ಬರು ಮಾತನಾಡುವುದನ್ನೇ ನಿಲ್ಲಿಸಿದರು. ಶ್ಯಾಮ್ಲಾಲ್ ತಮ್ಮ ಮಕ್ಕಳನ್ನು ಒಗ್ಗೂಡಿಸಲು ತುಂಬಾ ಪ್ರಯತ್ನಿಸಿದರು. ನೀವು ಒಗ್ಗಟ್ಟಿನಿಂದಿದ್ದರೆ ಮಾತ್ರ ನಮ್ಮ ಕುಟುಂಬ ಜೇನುಗೂಡಾಗಿರುತ್ತದೆ ಎಂದು ಉಪದೇಶಿಸುತ್ತಿದ್ದರು. ಆದರೆ ಪ್ರಶಾಂತ್ ಮತ್ತು ರವಿಯ ಹಠ ಅವರ ತಂದೆಯ ಮಾತುಗಳನ್ನು ಮೀರಿತ್ತು. ಇಷ್ಟೆಲ್ಲ ಆಸ್ತಿಯನ್ನು ಸಂಪಾದಿಸಿದ ಒಡೆಯನಿಗೆ ಅವರು ಕಿಂಚಿತ್ತೂ ಬೆಲೆ ಕೊಡುತ್ತಿರಲಿಲ್ಲ.
ಒಂದು ದಿನ ಪ್ರಶಾಂತ್ ಮತ್ತು ರವಿ ತಮ್ಮ ತಂದೆಯ ಮುಂದೆ ಒಂದು ಬೇಡಿಕೆಯನ್ನಿಟ್ಟರು. ಅದು ಶ್ಯಾಮ್ಲಾಲ್ರ ಹೃದಯವನ್ನು ಒಡೆದು ಹಾಕಿತು. ಅಪ್ಪ, ಈಗ ನಾವು ಬೇರೆಯಾಗಬೇಕು ಎಂದು ನಿರ್ಧಾರ ಮಾಡಿದ್ದೇವೆ. ನಿಮ್ಮ ಎಲ್ಲಾ ವ್ಯಾಪಾರವನ್ನು, ಆಸ್ತಿಯನ್ನು ಭಾಗ ಮಾಡಿ ನಮ್ಮ ಹೆಸರಿಗೆ ಬರೆದು ಕೊಟ್ಟರೆ ನಾವು ನಮ್ಮ ದಾರಿಯನ್ನು ನೋಡಿಕೊಳ್ಳುತ್ತೇವೆ ಎಂದು ಕಠಿಣವಾಗಿ ಹೇಳಿದರು. ಈ ಮಾತುಗಳು ಶ್ಯಾಮ್ಲಾಲ್ ಮನಸ್ಸಿಗೆ ಚಾಕುವಿನಂತೆ ತಿವಿದವು. ಅವರ ಕಣ್ಣುಗಳು ತುಂಬಿ ಬಂದವು. ತಮ್ಮ ಕೋಣೆಗೆ ತೆರಳಿ ಬಾಗಿಲು ಮುಚ್ಚಿಕೊಂಡು ಗಳಗಳನೆ ಅಳಲು ಶುರು ಮಾಡಿದರು. ಆದರೆ ಇಬ್ಬರು ಸಹೋದರರು ತಮ್ಮ ಹಠಕ್ಕೆ ಅಂಟಿಕೊಂಡಿದ್ದರಿಂದ ಶ್ಯಾಮ್ಲಾಲ್ಗೆ ಆಸ್ತಿಯನ್ನು ಭಾಗ ಮಾಡುವ ದಾರಿ ಬಿಟ್ಟು ಬೇರೆ ಮಾರ್ಗ ಕಾಣಲಿಲ್ಲ. ಶ್ಯಾಮ್ಲಾಲ್ ತಮ್ಮ ಮಗಳು ಸವಿತಾ ಮತ್ತು ಅಳಿಯ ಮೋಹಿತ್ರನ್ನು ಕರೆದು ಎಲ್ಲ ಆಸ್ತಿ ಮತ್ತು ವ್ಯಾಪಾರವನ್ನು ಸಮಾನವಾಗಿ ಇಬ್ಬರು ಗಂಡು ಮಕ್ಕಳಿಗೆ ಹಂಚಿದರು. ಆದರೆ ಅವರ ಹೃದಯಕ್ಕೆ ಅತಿ ಹತ್ತಿರವಾಗಿದ್ದ ಆ ಶಾಪಿಂಗ್ ಮಾಲ್ನ ಮಾಲೀಕತ್ವವನ್ನು ತಮ್ಮ ಮಗಳು ಸವಿತಾಳ ಹೆಸರಿಗೆ ಬರೆದರು. ಮಗಳೇ, ಈ mall ನನ್ನ ಕಠಿಣ ಪರಿಶ್ರಮದ ಕನಸಿನ ಸಂಕೇತ. ಇದನ್ನು ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ನಡೆಸಿಕೊಂಡು ಹೋಗು ಮಗಳೇ ಎಂದು ಭಾವುಕರಾಗಿ ಹೇಳಿದರು. ಸವಿತಾ ಮೊದಲಿಗೆ ಒಪ್ಪಲಿಲ್ಲ. ಅಪ್ಪ, ಈ mall ನನ್ನ ಸಹೋದರರಿಗೆ ಕೊಡಿ, ನನಗೆ ಇದರ ಅಗತ್ಯವಿಲ್ಲ, ನನ್ನ ಗಂಡ ಚೆನ್ನಾಗಿಯೇ ದುಡಿಯುತ್ತಿದ್ದಾರೆ ಎಂದು ಹೇಳಿದಳು. ಆದರೆ ಶ್ಯಾಮ್ಲಾಲ್ ತಮ್ಮ ನಿರ್ಧಾರದಲ್ಲಿ ದೃಢರಾಗಿದ್ದರು. ಇಲ್ಲ ಮಗಳೇ, ಈ ಮಾಲನ್ನು ನೀನೇ ನೋಡಿಕೊಳ್ಳಬೇಕು. ಯಾಕಂದರೆ ಪ್ರಶಾಂತ್ ಮತ್ತು ರವಿ ಮೇಲೆ ನನಗೆ ನಂಬಿಕೆ ಇಲ್ಲ. ಅವರು ಯಾವುದೇ ಕಾರಣಕ್ಕೂ ಈ ಮಾಲನ್ನು ಉಳಿಸುವುದಿಲ್ಲ ಎಂದು ಒತ್ತಾಯಿಸಿದರು. ಕೊನೆಗೆ ತಂದೆಯ ಪ್ರೀತಿಯ ಮಾತುಗಳಿಗೆ ಸವಿತಾ ಒಪ್ಪಿಕೊಂಡಳು. mall ಅವಳ ಹೆಸರಿಗಾಯಿತು ಹಾಗೂ ಉಳಿದ ಆಸ್ತಿ ಮತ್ತು ವ್ಯಾಪಾರವನ್ನು ಪ್ರಶಾಂತ್ ಹಾಗೂ ರವಿಗೆ ಸಮಾನವಾಗಿ ಹಂಚಲಾಯಿತು. ಆದರೆ ಈ ಆಸ್ತಿ ಭಾಗದಿಂದ ಪ್ರಶಾಂತ್ ಮನಸ್ಸು ಹದಗೆಟ್ಟಿತು. mall ಸವಿತಾ ಹೆಸರಿಗಾಗಿರುವುದು ಅವನಿಗೆ ಇಷ್ಟವಾಗಲಿಲ್ಲ. ಈ mall ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿಗಳ ಆದಾಯವನ್ನು ತಂದುಕೊಡುತ್ತಿತ್ತು. ಪ್ರಶಾಂತ್ನ ಕಣ್ಣು ಆ ಆದಾಯದ ಮೇಲೆ ಬಿದ್ದಿತ್ತು. ಹೊರನೋಟಕ್ಕೆ ಅವನು ಸವಿತಾಳನ್ನು ಬಾಯ್ತುಂಬಾ ತಂಗ್ಯಮ್ಮ ಎಂದು ಕರೆದು ಶಾಪಿಂಗ್ ಮಾಲ್ನನ್ನು ಹೇಗೆ ನಡೆಸಿಕೊಂಡು ಹೋಗಬೇಕು, ಯಾರಿಗೆ ಎಷ್ಟು ಸಂಬಳ ಕೊಡಬೇಕು, ಹೇಗೆ ನಿಭಾಯಿಸಬೇಕೆಂದು ಎಲ್ಲಾ ವಿವರವನ್ನು ಸಿಹಿಯಾಗಿ ಹೇಳಿದನು. ಆದರೆ ಅವನ ಮನಸ್ಸಿನಲ್ಲಿ mall ಅನ್ನು ಸ್ವಾಧೀನಪಡಿಸಿಕೊಳ್ಳುವ ಕುತಂತ್ರವನ್ನು ರೂಪಿಸುತ್ತಿದ್ದನು. ಸವಿತಾ ತನ್ನ ಸಹೋದರನ ಮೇಲೆ ಅಗಾಧವಾದ ನಂಬಿಕೆ ಇಟ್ಟಿದ್ದಳು. ಅಣ್ಣ, ಈಗ ನೀವೇ ಈ ಮಾಲನ್ನು ನೋಡಿಕೊಳ್ಳಿ. ಅದರಿಂದ ಬಂದ ಲಾಭವನ್ನು ನನ್ನ ಬಳಿ ಅಥವಾ ಅಪ್ಪನ ಬಳಿ ಕೊಡಿ. ನಾನು ಹಣವನ್ನು ನಂತರ ಬಂದು ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದಳು. ಈ ನಂಬಿಕೆ ಪ್ರಶಾಂತ್ಗೆ ಸುವರ್ಣಾವಕಾಶವಾಯಿತು. ಅವನು ಮಾಲ್ನ ನಿರ್ವಹಣೆಯನ್ನು ತನ್ನ ವಶಕ್ಕೆ ತೆಗೆದುಕೊಂಡು ನಿಧಾನವಾಗಿ ತನ್ನ ದುರ್ಬುದ್ಧಿಯನ್ನು ಕಾರ್ಯಗತಗೊಳಿಸಲು ಆರಂಭಿಸಿದನು. ಪ್ರಶಾಂತ್ ಮಾಲ್ನ ಆದಾಯವನ್ನು ಕಡಿಮೆ ತೋರಿಸುವ ಆಟವನ್ನು ಶುರುಮಾಡಿದನು. ಸವಿತಾ, ಈಗ ಜನರು ಆನ್ಲೈನ್ ಶಾಪಿಂಗ್ ಮಾಡುತ್ತಿದ್ದಾರೆ, ಮಾಲ್ಗೆ ಗ್ರಾಹಕರೇ ಬರುತ್ತಿಲ್ಲ. ಇದರಿಂದ ನಿರ್ವಹಣೆಯ ವೆಚ್ಚವೇ ಹೆಚ್ಚಾಗುತ್ತಿದೆ. ಈಗ ಮಾಲ್ನಿಂದ ಯಾವ ಲಾಭವೂ ಬರುತ್ತಿಲ್ಲ ಎಂದು ಸವಿತಾಗೆ ಸುಳ್ಳೇಳತೊಡಗಿದನು. ಸವಿತಾ ತನ್ನ ಸಹೋದರನ ಮಾತುಗಳನ್ನು ನಂಬಿದಳು. ಅವಳಿಗೆ ಹಣದ ಅಗತ್ಯವಿರಲಿಲ್ಲ, ಏಕೆಂದರೆ ಮೋಹಿತ್ ಉತ್ತಮ ಆದಾಯವನ್ನು ಗಳಿಸುತ್ತಿದ್ದನು. ಹೀಗಾಗಿ ಸವಿತಾ ಈ ವಿಷಯದ ಬಗ್ಗೆ ಹೆಚ್ಚು ಗಮನಹರಿಸಲಿಲ್ಲ.
ಕೆಲವೇ ತಿಂಗಳುಗಳಲ್ಲಿ ಶ್ಯಾಮ್ಲಾಲ್ ತೀವ್ರ ಅನಾರೋಗ್ಯಕ್ಕೆ ಒಳಗಾದರೂ. ವೈದ್ಯರ ಎಲ್ಲ ಪ್ರಯತ್ನಗಳೂ ವಿಫಲವಾಗಿ ಅದೊಂದು ಕರಾಳ ದಿನ ಅವರು ಈ ಲೋಕವನ್ನು ತ್ಯಜಿಸಿದರು. ಈ ಸುದ್ದಿ ಸವಿತಾಳ ಹೃದಯವನ್ನು ಹಿಂಡಿತು. ತನ್ನ ತಂದೆಯ ಗುರುತಾದ ಆ mall ಈಗ ಅವಳಿಗೆ ಇನ್ನಷ್ಟು ಅಮೂಲ್ಯವಾಯಿತು. ಆ ಮಾಲನ್ನು ತನ್ನ ತಂದೆಯ ಪ್ರತಿರೂಪ ಎಂದು ಭಾವಿಸಿದಳು. ಆದರೆ ಪ್ರಶಾಂತ್ ಈ ದುಃಖದ ಕ್ಷಣವನ್ನು ಕೂಡ ತನ್ನ ಲಾಭಕ್ಕೆ ಬಳಸಿಕೊಂಡನು. ಅವನು mall ನ ಸಂಪೂರ್ಣ ನಿಯಂತ್ರಣವನ್ನು ತನ್ನ ಕೈಗೆ ತೆಗೆದುಕೊಂಡು, ಸವಿತಾ, mall ಈಗ ತಿಂಗಳಿಗೆ ಕೇವಲ ಹತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿಗಳಷ್ಟೇ ಗಳಿಸುತ್ತಿದೆ. ಕಾರ್ಮಿಕರ ಸಂಬಳವನ್ನು ನೀಡಲು ಕಷ್ಟವಾಗುತ್ತಿದೆ ಅಂತೇಳಿ ಸವಿತಾಳನ್ನು ಮತ್ತಷ್ಟು ಮೋಸಗೊಳಿಸಿದನು. ಸವಿತಾ ತನ್ನ ಪತಿ ಮೋಹಿತ್ನೊಂದಿಗೆ ಬೇರೊಂದು ನಗರದಲ್ಲಿ ವಾಸಿಸುತ್ತಿದ್ದಳು. ಆಕೆ ದಿನ ಬಂದು mall ನ ಆವಭಾವಗಳನ್ನು ನೋಡಲು ಆಗುತ್ತಿರಲಿಲ್ಲ. ಅವಳಿಗೆ ಪ್ರಶಾಂತ್ನ ಮಾತುಗಳು ನಿಜವೆನಿಸಿದವು. ಈ ವಿಷಯವನ್ನು ಮೋಹಿತ್ನೊಂದಿಗೆ ಚರ್ಚಿಸಿದಳು. ಮೋಹಿತ್ ವ್ಯಾಪಾರದಲ್ಲಿ ಅನುಭವಿಯಾಗಿದ್ದರೂ ಕೂಡ ಪ್ರಶಾಂತ್ನ ಮಾತುಗಳನ್ನು ಪರಿಶೀಲಿಸದೆ ನಂಬಿದನು. ನಷ್ಟದಲ್ಲಿರುವ mall ಅನ್ನು ಇಟ್ಟುಕೊಂಡರೆ ಸಾಲದ ಹೊರೆ ಹೆಚ್ಚಾಗುತ್ತದೆ, ಅದನ್ನು ಮಾರಾಟ ಮಾಡುವುದೇ ಒಳ್ಳೆಯದು ಎಂದು ಸಲಹೆ ನೀಡಿದನು. ಇದಕ್ಕೆ ಸವಿತಾ ಮನಸ್ಸು ಒಪ್ಪುತ್ತಿರಲಿಲ್ಲ. ಆ mall ತನ್ನ ತಂದೆಯ ಕನಸಾಗಿತ್ತು. ಆದರೆ ಪ್ರಶಾಂತ್ನ ಮಾತುಗಳು ಮತ್ತು ತನ್ನ ಗಂಡನ ಸಲಹೆಯಿಂದ ಅವಳು ಒಪ್ಪಿಕೊಂಡಳು. ಕೂಡಲೇ ಮಾಲ್ನು ಮಾರಾಟ ಮಾಡಲು ಒಪ್ಪಂದವಾಯಿತು. ಮಾರಾಟದ ಒಪ್ಪಂದವನ್ನು ಅಂತಿಮಗೊಳಿಸಲು ಸವಿತಾ ಮತ್ತು ಮೋಹಿತ್ ಕೋಲ್ಕತ್ತಕ್ಕೆ ಆಗಮಿಸಿದರು. ಪ್ರಶಾಂತ್ ಒಬ್ಬ ಖರೀದಿದಾರನನ್ನು ತಂದಿದ್ದನು. ಒಪ್ಪಂದಕ್ಕೆ ಸಹಿ ಮಾಡುವ ಮೊದಲು ಸವಿತಾ ಮತ್ತು ಮೋಹಿತ್ mall ನ ಎದುರಿಗಿರುವ ಚಹಾ ಅಂಗಡಿಗೆ ಬಂದು ಕುಳಿತರು. ಸವಿತಾ ತನ್ನ ತಂದೆಯ ಕನಸಿನ ಕಟ್ಟಡವನ್ನು ಒಮ್ಮೆ ಕೊನೆಯ ಬಾರಿಗೆ ನೋಡಿ ಆಕೆಯ ಕಣ್ಣುಗಳು ತುಂಬಿ ಬಂದವು. ಇದನ್ನು ಮಾರಾಟ ಮಾಡುತ್ತಿದ್ದರೆ ನನ್ನ ತಂದೆಯನ್ನೇ ಮಾರುತ್ತಿರುವ ಹಾಗಾಗುತ್ತಿದೆ ಎಂದು ನೊಂದುಕೊಂಡಳು. ಮೋಹಿತ್ ಅವಳನ್ನು ಸಮಾಧಾನಗೊಳಿಸಿ, ಸವಿತಾ, ಇದು ಕಷ್ಟದ ನಿರ್ಧಾರ ಎಂದು ನನಗೆ ಗೊತ್ತು. ಆದರೆ ಈ mall ಅನ್ನು ಮಾರಾಟ ಮಾಡದಿದ್ದರೆ ನಾವು ಸಾಲದ ಪಾಲಾಗುತ್ತೇವೆ ಎಂದು ಹೇಳಿದನು. ಆಗ ಚಹಾ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ನಂದಕಿಶೋರ್ ಎಂಬ ಹುಡುಗ ಅವರ ಮಾತುಗಳನ್ನು ಕೇಳುತ್ತಿದ್ದನು. ನಂದಕಿಶೋರ್ ಕೇವಲ ಹದಿನಾರು ವರ್ಷದ ಹುಡುಗ. ಪ್ರತಿದಿನ mall ಗೆ ಚಹಾ ಮತ್ತು ನೀರನ್ನು ತಲುಪಿಸುತ್ತಿದ್ದ. ಹೀಗಾಗಿ mall ನ ವಾಸ್ತವ ಅವನಿಗೆ ತುಂಬಾ ಚೆನ್ನಾಗಿ ತಿಳಿದಿತ್ತು. ಅವನು ಸವಿತಾ ಬಳಿಗೆ ಬಂದು, ಆಂಟಿ, ನೀವು ನನ್ನ ಮಾತನ್ನು ಒಮ್ಮೆ ಕೇಳಿದರೆ ಈ ಮಾಲನ್ನು ಮಾರಾಟ ಮಾಡಬೇಕಾದ ಅಗತ್ಯವಿಲ್ಲ ಎಂದು ಧೈರ್ಯದಿಂದ ಹೇಳಿದನು. ಸವಿತಾ ಮತ್ತು ಮೋಹಿತ್ ಆಶ್ಚರ್ಯಚಕಿತರಾದರು. ಮೋಹಿತ್ ಸ್ವಲ್ಪ ಕಿರಿಕಿರಿಯಿಂದ, ಮಗು, ಇದು ದೊಡ್ಡವರ ವಿಷಯ, ನೀನು ಹೋಗಿ ನಿನ್ನ ಕೆಲಸ ಮಾಡು ಎಂದು ಹೇಳಿದನು. ಆದರೆ ಸವಿತಾ ಅವನನ್ನು ತಡೆದಳು. ಮಗು, ನೀನು ಏನು ಹೇಳಲು ಬಯಸುತ್ತಿದ್ದೀಯಾ, ಏನು ವಿಷಯ ಎಂದು ಕೇಳಿದಳು. ನಂದಕಿಶೋರ್ ಸ್ವಲ್ಪ ತಡವರಿಸುತ್ತಾ, ಆಂಟಿ, ನಿಮ್ಮ mall ನಷ್ಟದಲ್ಲಿಲ್ಲ. ನಾನು ದಿನಕ್ಕೆ ಹತ್ತಾರು ಬಾರಿ ಟೀ ಮತ್ತು ನೀರನ್ನು ಕೊಟ್ಟು ಬರುತ್ತಿದ್ದೇನೆ. mall ನಲ್ಲಿ ಗ್ರಾಹಕರ ದಂಡೇ ಇದೆ. ಜನರು ಖರೀದಿ ಮಾಡಿ ತಮ್ಮ ವಾಹನಗಳಲ್ಲಿ ದೊಡ್ಡ ದೊಡ್ಡ ಬ್ಯಾಗ್ಗಳನ್ನು ತುಂಬಿಕೊಂಡು ಹೋಗುವುದನ್ನು ನಾನು ನೋಡುತ್ತಿದ್ದೇನೆ. ನಿಮ್ಮ mall ಯಾವುದೇ ನಷ್ಟದಲ್ಲಿಲ್ಲ. ಬಹುಶಃ ಯಾರಾದರೂ ಕೆಲಸಗಾರ ಅಥವಾ ಮ್ಯಾನೇಜರ್ ನಿಮಗೆ ಮೋಸ ಮಾಡುತ್ತಿರಬಹುದು ಎಂದು ಸ್ಪಷ್ಟವಾಗಿ ಹೇಳಿದನು.
ನಂದಕಿಶೋರ್ ಮಾತುಗಳು ಸವಿತಾ ಮತ್ತು ಮೋಹಿತ್ ಮನಸ್ಸಿನಲ್ಲಿ ಅನುಮಾನ ಹುಟ್ಟಿಸಿದವು. ಸವಿತಾ ಈ ವಿಷಯದ ಆಳವನ್ನು ತಿಳಿಯಲು ನಿರ್ಧರಿಸಿದಳು. ಅವಳು ತಕ್ಷಣ ಪ್ರಶಾಂತ್ಗೆ ಕರೆ ಮಾಡಿ, ಅಣ್ಣ, ನಾವು ಈಗ ಮಾಲನ್ನು ಮಾರಾಟ ಮಾಡೋದು ಬೇಡ, ಕೆಲವು ದಿನಗಳು ನಷ್ಟವನ್ನು ನನ್ನ ಗಂಡ ಭರಿಸುತ್ತಾರೆ ಎಂದು ದೃಢವಾಗಿ ಹೇಳಿದಳು. ಪ್ರಶಾಂತ್ ವಿರೋಧಿಸಿದ ಸವಿತಾ, ಇದು ಸರಿಯಾದ ನಿರ್ಧಾರವಲ್ಲ, ಈಗ ಮಾರಾಟ ಮಾಡದಿದ್ದರೆ ನಾವು ದೊಡ್ಡ ನಷ್ಟವನ್ನು ಎದುರಿಸಬೇಕಾಗುತ್ತದೆ ಎಂದು ಒತ್ತಾಯಿಸಿದನು. ಆದರೆ ಸವಿತಾ ತನ್ನ ನಿರ್ಧಾರದಿಂದ ಹಿಂದೆ ಸರಿಯಲಿಲ್ಲ. ಸವಿತಾ ಮತ್ತು ಮೋಹಿತ್ ಹತ್ತಿರದ ಹೋಟೆಲ್ನಲ್ಲಿ ರೂಮನ್ನು ಬಾಡಿಗೆಗೆ ತೆಗೆದುಕೊಂಡು ಮಾಲ್ನ ಮೇಲೆ ಗಮನವಿಟ್ಟರು. ನಂದಕಿಶೋರ್ ಮಾಲ್ಗೆ ಹೋಗಿ ಬರುತ್ತಾ ಅಲ್ಲಿ ನಡೆಯುತ್ತಿರುವ ಎಲ್ಲಾ ವಿಷಯವನ್ನು ಸವಿತಾಗೆ ಬಂದು ಹೇಳುತ್ತಿದ್ದ. ಪ್ರಶಾಂತ್ ಮಾಲ್ನ ಎಲ್ಲಾ ಆದಾಯವನ್ನು ತನ್ನ ಖಾತೆಗೆ ವರ್ಗಾಯಿಸಿಕೊಳ್ಳುತ್ತಿದ್ದ. ಅವನು ಒಬ್ಬ ಖರೀದಿದಾರನನ್ನು ಏರ್ಪಾಟು ಮಾಡಿದ್ದ. ಆದರೆ ಆ ಖರೀದಿದಾರ ವಾಸ್ತವವಾಗಿ ಪ್ರಶಾಂತ್ನ ಸ್ವಂತ ವ್ಯಕ್ತಿಯಾಗಿದ್ದನು. ಮಾಲನ್ನು ಸವಿತಾಳಿಂದ ಕಡಿಮೆ ಬೆಲೆಗೆ ತೆಗೆದುಕೊಂಡು ಆನಂತರ ತಾನೇ ಅದನ್ನು ಖರೀದಿಸುವುದು ಪ್ರಶಾಂತ್ ಪ್ಲಾನ್ ಆಗಿತ್ತು. ಸವಿತಾಗೆ ತನ್ನ ಸಹೋದರನ ಕುತಂತ್ರ ತಿಳಿದಾಗ ಅವಳ ಹೃದಯ ತುಂಬಾ ನೊಂದಿತು. ಆದರೆ ಆಕೆ ತನ್ನ ಆಕ್ರೋಶವನ್ನು ಹೊರಗೆ ತೋರಿಸಲಿಲ್ಲ. ಬದಲಿಗೆ ಸವಿತಾ ಮತ್ತು ಮೋಹಿತ್ ತಮ್ಮ ವಿಶ್ವಾಸಾರ್ಹ ವ್ಯಕ್ತಿಯನ್ನು ಮಾಲ್ನ ಮ್ಯಾನೇಜರ್ ಆಗಿ ನೇಮಿಸಿ ಎಲ್ಲಾ ಜವಾಬ್ದಾರಿಯನ್ನು ಅವನಿಗೆ ವಹಿಸಿದರು. ಸವಿತಾ ಪ್ರಶಾಂತ್ಗೆ ಕರೆ ಮಾಡಿ, ಅಣ್ಣ, ಈಗ ನೀವು ಮಾಲ್ನ ಬಗ್ಗೆ ಚಿಂತಿಸಬೇಡಿ, ನನ್ನ ಪತಿ ತಮ್ಮ ವಿಶ್ವಾಸದ ವ್ಯಕ್ತಿಯನ್ನು ನೇಮಿಸಿದ್ದಾರೆ, ಇದನ್ನು ನಾವೇ ನೋಡಿಕೊಳ್ಳುತ್ತೇವೆ ಎಂದು ಹೇಳಿದಳು. ಪ್ರಶಾಂತ್ಗೆ ಎಲ್ಲವೂ ಬಯಲಾಗಿದೆ ಎಂದು ಅರಿವಾಗಿ ಅವನ ತಲೆ ನಾಚಿಕೆಯಿಂದ ಬಾಗಿತು. ಆದರೆ ಸವಿತಾ ಅವನೊಂದಿಗೆ ಜಗಳವಾಡಲಿಲ್ಲ. ಅವಳಿಗೆ ತನ್ನ ತಂದೆಯ ಕನಸನ್ನು ಉಳಿಸಿಕೊಳ್ಳುವುದೇ ಮುಖ್ಯವಾಗಿತ್ತು. ಸವಿತಾ ಮತ್ತು ಮೋಹಿತ್ ನಂದಕಿಶೋರ್ಗೆ ಧನ್ಯವಾದ ಹೇಳಲು ಚಹಾ ಅಂಗಡಿಗೆ ತೆರಳಿದರು. ಆದರೆ ಅವನು ಅಲ್ಲಿರಲಿಲ್ಲ. ಚಹಾ ಅಂಗಡಿಯ ಮಾಲೀಕ ನಂದಕಿಶೋರ್ನ ತಾಯಿಯ ಆರೋಗ್ಯ ಸರಿಯಿಲ್ಲ, ಅವನು ತನ್ನ ಅಮ್ಮನನ್ನು ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾನೆ ಎಂದು ಹೇಳಿದನು. ಸವಿತಾ ಮತ್ತು ಮೋಹಿತ್ ಕೂಡಲೇ ಅಲ್ಲಿಂದ ಆಸ್ಪತ್ರೆಗೆ ತೆರಳಿದರು. ಆಸ್ಪತ್ರೆಯಲ್ಲಿ ನಂದಕಿಶೋರ್ ತನ್ನ ತಾಯಿಯ ಚಿಕಿತ್ಸೆಯ ಬಗ್ಗೆ ಹೇಳಿದನು. ಆಂಟಿ, ತಾಯಿಯ ಕಾಯಿಲೆಗೆ ಚಿಕಿತ್ಸೆ ನಡೆಯುತ್ತಿದೆ, ಆದರೆ ಹಣದ ಕೊರತೆಯಿಂದ ಉತ್ತಮ ಔಷಧಿಗಳನ್ನು ಖರೀದಿಸಲಾಗುತ್ತಿಲ್ಲ ಎಂದು ದುಃಖದಿಂದ ಹೇಳಿದನು. ಸವಿತಾ ಮತ್ತು ಮೋಹಿತ್ರ ಕಣ್ಣುಗಳು ತುಂಬಿಕೊಂಡವು. ಈ ಅಮಾಯಕ ಹುಡುಗ ನಮ್ಮ ಕುಟುಂಬದ ಗೌರವವನ್ನು, ನನ್ನ ತಂದೆಯ ಕನಸನ್ನು ಉಳಿಸಿದ್ದಾನೆ, ಇವನಿಗೆ ಉತ್ತಮ ಜೀವನವನ್ನು ನೀಡಬೇಕೆಂದು ನಿರ್ಧರಿಸಿದರು. ಸವಿತಾ ಮತ್ತು ಮೋಹಿತ್ ನಂದಕಿಶೋರ್ ತಾಯಿಯನ್ನು ಕೋಲ್ಕತ್ತದ ಅತ್ಯುತ್ತಮ ಆಸ್ಪತ್ರೆಗೆ ದಾಖಲಿಸಿದರು. ಜೊತೆಗೆ ನಂದಕಿಶೋರ್ ಮನೆಗೆ ಒಂದು ತಿಂಗಳಿಗಾಗುವಷ್ಟು ರೇಷನ್ ಕೊಡಿಸಿದರು. ಮಗು, ನೀನು ಈಗ ಓದಿನತ್ತ ಗಮನ ಕೊಡು, ನಿನ್ನ ಶಿಕ್ಷಣವನ್ನು ಪೂರ್ಣಗೊಳಿಸುವವರೆಗೆ ನಿನ್ನ ಕುಟುಂಬದ ಜವಾಬ್ದಾರಿಯನ್ನು ನಾವು ತೆಗೆದುಕೊಳ್ಳುತ್ತೇವೆ ಎಂದು ಸವಿತಾ ಭರವಸೆ ನೀಡಿದಳು. ನಂದಕಿಶೋರ್ ಮೊದಲಿಗೆ ಒಪ್ಪಲಿಲ್ಲ. ಆಂಟಿ, ನಾನು ಯಾವ ಉದ್ದೇಶದಿಂದಲೂ ಇದನ್ನು ಮಾಡಿಲ್ಲ ಎಂದು ಹೇಳಿದನು. ಆದರೆ ಸವಿತಾ ಅವನಿಗೆ ಸಮಾಧಾನಗೊಳಿಸಿ, ಮಗು, ನೀನು ನನಗೆ ತುಂಬಾ ಸಹಾಯ ಮಾಡಿದ್ದೀಯಾ, ಈಗ ನನ್ನ ಸರದಿ, ಇದು ನೀನು ತೋರಿದ ಮಾನವೀಯತೆಯ ಪ್ರತಿಫಲ ಎಂದು ಭಾವುಕಳಾಗಿ ಹೇಳಿದಳು.
ಕಾಲ ಕಳೆದಂತೆ ನಂದಕಿಶೋರ್ ತನ್ನ ಶಾಲಾ ಶಿಕ್ಷಣವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದನು. ಸವಿತಾ ಅವನಿಗೆ ಉತ್ತಮ ವಿಶ್ವವಿದ್ಯಾಲಯದಲ್ಲಿ ಪ್ರವೇಶಾತಿಯನ್ನು ಒದಗಿಸಿದಳು. ನಂದಕಿಶೋರ್ ತಾಯಿ ಸಂಪೂರ್ಣವಾಗಿ ಗುಣಮುಖರಾದರೂ ಇಂದಿಗೂ ಸವಿತಾ mall ನ ಆದಾಯದಿಂದ ನಂದಕಿಶೋರ್ ಶಿಕ್ಷಣದ ವೆಚ್ಚವನ್ನು ಭರಿಸುತ್ತಿದ್ದಾಳೆ. mall ಈಗ ಸವಿತಾಳ ಸಮರ್ಥ ನಿರ್ವಹಣೆಯಲ್ಲಿ ಆದಾಯದ ಎತ್ತರಕ್ಕೇರಿದೆ. ಇದು ಕೇವಲ ಆರ್ಥಿಕ ಲಾಭವನ್ನು ಮಾತ್ರವಲ್ಲ, ಶ್ಯಾಮ್ಲಾಲ್ರ ಕನಸಿನ ಪರಂಪರೆಯನ್ನು ಜೀವಂತವಾಗಿಟ್ಟಿದೆ. ಪ್ರಶಾಂತ್ನ ಕುತಂತ್ರ ಎಲ್ಲರಿಗೂ ಗೊತ್ತಾಯಿತು. ಜನರು ಅವನನ್ನು ಸಹೋದರ ಎಂಬ ಹೆಸರಿಗೆ ನೀನು ಕಳಂಕ ಎಂದು ಕರೆಯತೊಡಗಿದರು. ಆದರೆ ಸವಿತಾ ತನ್ನ ಸಹೋದರನ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದೆ ಕುಟುಂಬವೇ ಮೊದಲು ಎಂದು ತಂದೆ ಕಲಿಸಿದ್ದ ಮಾತುಗಳನ್ನು ಆಕೆ ಮರೆಯಲಿಲ್ಲ. ಈ ಕಥೆ ಕೇವಲ ಒಂದು ಶಾಪಿಂಗ್ mall ನ ಬಗ್ಗೆ ಅಲ್ಲ, ನಂಬಿಕೆ, ಮೋಸ ಮತ್ತು ಮಾನವೀಯತೆಯ ಕಥೆ. ನಂದಕಿಶೋರ್ನಂತಹ ಅಮಾಯಕ ಹುಡುಗ ಮಾಡಿದ ಕೆಲಸ ಸವಿತಾಳಿಗೆ ತನ್ನ ತಂದೆಯ ಕನಸನ್ನು ಉಳಿಸಲು ಸಹಾಯ ಮಾಡಿತು. ಸತ್ಯ ಮತ್ತು ಮಾನವೀಯತೆಯ ಮುಂದೆ ಯಾವುದೇ ದುರಾಸೆ, ದುರ್ಬುದ್ಧಿ ನಿಲ್ಲೋದಿಲ್ಲ ಎಂದು ಈ ಕಥೆ ಕಲಿಸುತ್ತದೆ. ನಂದಕಿಶೋರ್ ಮಾಡಿದ ಕೆಲಸ ಸರಿ ಎಂದು ನೀವು ಭಾವಿಸಿದರೆ ಒಂದು ಲೈಕ್ ಮಾಡಿ ಎಂದು ಹೇಳುತ್ತಾ ವಂದನೆಗಳು.